ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಪ್ರಮುಖರ ಸಮ್ಮುಖದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಶಾಂತಿ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಪಿಐ ಮಲ್ಲಪ್ಪ ಮಡ್ಡಿ, ಪಿಎಸ್ಐ ನಾಗರಾಜ್ ಕಿಲಾರೆ, ಮಹೇಶ್ ಸಂಕ್ ಅವರು ಸಭೆಯನ್ನು ಉದ್ದೇಶಿಸಿ ಅನೇಕ ವಿಚಾರಗಳನ್ನು ಹಂಚಿಕೊಂಡು, ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದ್ದು, ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಬೇಕು ಎಂದು ಬಾಂಧವರಲ್ಲಿ ಮನವಿಯನ್ನು ಮಾಡಿಕೊಂಡರು. ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಶಾಂತಿಯಿಂದ ಹಬ್ಬವನ್ನು ಆಚರಿಸಬೇಕು. ಶಾಂತಿಗೆ ಭಂಗ ತರುವವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಪ್ರಮುಖರು, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಜೊತೆಯಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಯಾವುದೇ ಕಂಟಕ ತಕರಾರುಗಳಿಲ್ಲ. ಅಂಥದ್ದೇ ಸಮಸ್ಯೆಗಳು ಬಂದರೆ ಹಿರಿಯರ ಸಮಕ್ಷಮದಲ್ಲಿ ನಾವು ಬಗೆಹರಿಸ್ಕೊಳ್ತೀವಿ ಅಂತ ಯಾವುದೇ ಘಟನೆ ನಾವು ಅವಕಾಶ ಮಾಡಿಕೊಟ್ಟಿಲ್ಲ ಅಂತ. ಸೊ ಅದೇ ಕಾರಣಕ್ಕೆ ನಾವು ಸ್ವಲ್ಪ ಶಾಂತಿಯಿಂದ ಇದ್ದೀವಿ. ಇಲ್ಲಾಂದ್ರೆ ನಮಗೆ ಕೆಲಸ ಕೊಡ್ತಿದ್ದಿಲ್ಲ ನೀವು. ಸೊ ನಾನು ಬಂದಾಗ ನೋಡ್ತಾ ಇದ್ದೀನಿ, ಅಂಥದ್ದು ಯಾವುದೇ ಘಟನೆ ಬಂದಿಲ್ಲ. ಯಾವುದೇ ಸಮಸ್ಯೆ ಬಂದರೂ ಕೂಡ ಆಯಾ ಸಮಾಜದ ಮುಖಂಡರುಗಳು ಮುಂದೆ ಬಂದು ಅದನ್ನು ತಿಳಿಗೊಳಿಸುವಂಥ ಕೆಲಸ ಇಲ್ಲಿವರೆಗೆ ತಾವೆಲ್ಲ ಮಾಡಿದ್ದೀವಿ. ಅದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ಈ ಬಕ್ರೀದ್ ಆಗಿರಲಿ, ಪೊಲೀಸ್ ಕಾರ್ಯಕ್ರಮ ಆಗಿರಲಿ, ತದನಂತರ ಬರ್ತಕ್ಕಂಥದ್ದು ಮತ್ತೆ ಗಣೇಶ ಬರುತ್ತೆ. ಆಯಾ ಸಂದರ್ಭಗಳಲ್ಲಿ ತಾವೆಲ್ಲ ಈ ಜಮಖಂಡಿಯ ತಾಲೂಕಿನ ಎಲ್ಲ ಹಿರಿಯರು, ಎಲ್ಲ ಸಮಾಜದ ಹಿರಿಯರು ಇದೇ ರೀತಿಯಾಗಿ ಒಂದು ಸಹಕಾರವನ್ನು ಪೊಲೀಸ್ ಇಲಾಖೆಯ ಜೊತೆಗೆ ಕೊಡ್ತಾ ಹೋದರೆ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ನಮಗೂ ತುಂಬ ಹಗುರ ಆಗ್ತದೆ ಕೆಲಸ. ಸೊ ಅದೇ ರೀತಿ ಅದೇ 17ನೇ ತಾರೀಕು ಎರಡು ಕಾರ್ಯಕ್ರಮಗಳು ಒಟ್ಟು, ಒಂದು ಹಜರತ್ ಅಬೂಬಕರ್ ದರ್ಗಾದ ಉರುಸು ಪ್ಲಸ್ ಬಕ್ರೀದ್ ಹಬ್ಬದ ಆಚರಣೆ. ಆಚರಣೆಯ ಕಾಲಕ್ಕೆ ಒಟ್ಟು ಮೂರು ಕಡೆಗೆ ತಾವು ಪ್ರಾರ್ಥನೆ ಸಲ್ಲಿಸ್ತೀರಿ. ಪ್ರಾರ್ಥನೆ ಕಾಲಕ್ಕೆ ನಾವು ಸಾಕಷ್ಟು ಬಂದೋಬಸ್ತ್ ಮಾಡ್ಕೊಂಡಿರ್ತೀವಿ. ನಮ್ಮ ಲೆವೆಲ್ಗೆ ನಮ್ಮಲ್ಲಿ ಏನು ಸಿಗ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ತಗೊಂಡು ಮಾಡ್ಕೊಂಡಿರ್ತೀವಿ. ಅದರೊಟ್ಟಿಗೆ ತಮ್ಮ ಸಹಕಾರ ಇರಲಿ. ನಮಗೆ ಇರೋ ಒಂದು ಸಮಸ್ಯೆ ಏನಂದ್ರೆ, ಪ್ರೇಯರ್ ಆಗುವವರಿಗೆ ತೊಂದರೆ, ಪ್ರೇಯರ್ ಆಗ್ತದೆ, ನೀವೆಲ್ಲ ಹಿರಿಯರು ಬರ್ತೀವಿ, ಹೋಗ್ತೀವಿ. ತದನಂತರ.